ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 47 ನೋಡಿ. ಎಸ್, 90 ಡೇಸ್ ಚಾಲೆಂಜಲ್ಲಿ ಡೇ 47 ಆಯಿತು ನೋಡಿ. ಎಸ್, ಹುಷಾರಿಲ್ಲ ಎಲ್ಲ ಅದೆಲ್ಲ ಹೋಯ್ತು. ಇವಾಗೆಲ್ಲ ಅಗೇನ್ ಬ್ಯಾಕ್ ಲಿಂಗು ಎಲ್ಲ ಬಿಟ್ಬಿಟ್ಟು. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಆ್ಯಂಡ್ ಟ್ರೈಸಿಪ್ಸ್ ನೋಡಿ. ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಎಸ್, ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ದರೆ ಎಲ್ಲ ನೋಡಿ. ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ಎಕ್ಸಸೈಸ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಕಂಪ್ಲೀಟ್ ಚೇಂಜ್ ಮಾಡ್ಕೊಳ್ಳಿ ಲೈಫ್ ಸ್ಟೈಲ್ನ. ತುಂಬ ಜನ ಎಕ್ಸಸೈಸ್ ಮಾಡಬೇಕು ಮಾಡಬೇಕು ಅಂತೀರ, ನಾಳೆ ನಾಳೆ ಅಂತೀರ. ದಯವಿಟ್ಟು ನಾಳೆ ಅನ್ನೋದು ಬಿಟ್ಬಿಟ್ಟು ಇವತ್ತಿಂದ ಸ್ಟಾರ್ಟ್ ಮಾಡಿ ಎಕ್ಸಸೈಸ್ನ. ಆರೋಗ್ಯ ನೋಡ್ಕೊಳ್ಳಿ, ಫಿಟ್ಟಾಗಿರಿ. ಆರೋಗ್ಯವಾಗಿದ್ರೇ ಎಲ್ಲ ನೋಡಿ. ನೀವು ಏನೇನು ಮಾಡ್ಬೇಕು ಮಾಡ್ತಾ ಇರ್ಬೇಕು. ಫಿಟ್ನೆಸ್ ಆಗಿ ಏನೇ ಆಗಲಿ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ಅದ್ರ ಜೊತೆಗೆ ನೆಕ್ಸ್ಟ್ ಎಲ್ಲ ಭಗವಂತನ ಮೇಲೆ ಬಿಟ್ಟಿರೋದು. <laughs> ಏನಂತೀರ? ಎಸ್, ಇವತ್ತು ನಾನು ಚೆಸ್ಟ್ ಮತ್ತು ಟ್ರೈಸೆಪ್ಸ್ ಎಕ್ಸಸೈಸ್ ಮಾಡ್ತೀನಿ ನೋಡಿ. ಅದೇ ನೋಡಿ, ಸ್ವಲ್ಪ ಅದೇ ಡಯಟ್ ಗೇಟ್ ಎಲ್ಲ ಸ್ಟ್ರಿಕ್ಟಾಗಿ ಮಾಡ್ಬೇಕು ತಿರ್ಗಾ. ನೋಡೋಣ, 90 ಡೇಸಲ್ಲಿ ಪಕ್ಕಾ ಮಾಡ್ತೀನಿ. ಏನಾದರೂ ಒಂದು ಸ್ವಲ್ಪ ಡೇ 1ಗೆ ಮತ್ತು 90 ಡೇಸಿಗೆ ಚಾಲೆಂಜಸ್ ನೋಡಿ <laughs> ಇರಲೇಬೇಕು. ಮೇನ್ ಅಂದರೆ ನನ್ನ ಫ್ಯಾಟ್ ಹೋಗಬೇಕು, ಅದರ ಡಿಫ್ರೆನ್ಸ್ ತುಂಬ ಇರಬೇಕು. ಅದ್ರ ಜೊತೆಗೆ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆಲ್ರೆಡಿ ಸ್ವಲ್ಪ 71, 72 ಇದ್ದೀನಿ. 72.7 ಇತ್ತು ಬೆಳಗ್ಗೆ ವೆಯ್ಟ್ ಚೆಕ್ ಮಾಡಿದಾಗ. ಸ್ವಲ್ಪ ಕಾರ್ಬ್ಸ್ ಒಂಚೂರು ತಿಂತಾಯಿದ್ದೀನಿ, ಸ್ವಲ್ಪ ಪ್ರೋಟೀನ್ ಫೈಬರ್ ಹೈ ಮಾಡ್ಕೋಬೇಕು ಆಗುತ್ತೆ. ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡ್ಕೊತೀನಿ. ಅದೇ ಸಣ್ಣ ಪುಟ್ಟ ಸ್ವಲ್ಪ ಡಯಟು ಸ್ವಲ್ಪ ಸ್ಟ್ರಿಕ್ಟಾಗಿರಬೇಕು. ಹುಷಾರು ಬೇರೆ ಇರಲಿಲ್ವಲ್ಲ, ಅದು ಸ್ವಲ್ಪ ಅದು ಇದು. ಪ್ಲಸ್ ಏನೇ ಇರಲಿ ಮಾಡೋಣ, ಡಿಸಿಪ್ಲಿನ್ ಆಗಿರೋಣ ಮತ್ತು ಸ್ಟ್ರಿಕ್ಟಾಗಿ ಮಾಡೋಣ. ಎಸ್, ಆರೋಗ್ಯ ನೋಡ್ಕೊಳ್ಳೋಣ, ಖುಷಿಯಾಗಿರೋಣ, ಚೆನ್ನಾಗಿರೋಣ, ಮತ್ತು ಹಾಗೇನು ಎನರ್ಜಿಯಿಂದ ಎಲ್ಲನೂ ಮಾಡೋಣ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಪುಷಪ್ ನೋಡಿ. ಪುಷಪ್ ಮಾಡ್ತೀನಿ. ಎಸ್, ಕರೆಕ್ಟಾಗಿ ಇಟ್ಕೊಳ್ಳಿ. ಮೇನ್ ತುಂಬ ಜನ ನೋಡಿ ಹಿಪ್ ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡಿ. ಮಧ್ಯದಲ್ಲಿ ಕೋರ್ ಟೈಟಾಗಿ ಇಟ್ಕೊಂಡು ಕರೆಕ್ಟಾಗಿ ಇಟ್ಕೊಂಡು breathe in down, breathe out up. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe in down, breathe out up. ಪುಷಿಂಗಲ್ಲಿ 3 muscle work ಆಗುತ್ತೆ. ಚೆಸ್ಟ್ ವರ್ಕ್ ಆಗುತ್ತೆ, ಟ್ರೈಸೆಪ್ಸ್ ವರ್ಕ್ ಆಗುತ್ತೆ ಮತ್ತು ಶೋಲ್ಡರ್ ವರ್ಕ್ ಆಗುತ್ತೆ. ನೀವು ಕಾನ್ಸಂಟ್ರೇಟ್ ಮಾಡ್ತಾ ಮಸಲ್ ಮೇಲೆ ಅಂದರೆ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಎಸ್, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟ ಮಾಡಿ, ನಿಧಾನ ಮಾಡಿ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೀವು ದಯವಿಟ್ಟು ಯಾವ ಎಕ್ಸಸೈಸ್ ಮಾಡ್ತಿರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. ತುಂಬ ಜನ ಏನಂತಾರೆ, ಮಾಡೋದೇ ಇಲ್ಲ ನೋಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟೇ ಮಾಡಲ್ಲ.
ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಟ್ರೈಸಿಪ್ಸ್ ನೋಡಿ. ಟ್ರೈಸಿಪ್ ಮಾಡ್ತೀನಲ್ವ, ಅದು ಟ್ರಯಾಂಗಲ್ ಪುಷಪ್ ಮಾಡ್ತೀನಿ. ಟ್ರಯಾಂಗಲ್ ಪುಷಪ್ಪಲ್ಲಿ ನಿಮಗೆ ಡೈಮಂಡ್ ಪುಷಪ್, ಟ್ರಯಾಂಗಲ್ ಪುಷಪ್ ಇದಿದೆ ಅಲ್ವಾ, ಎಲ್ಬೋ ಒಳಗೆ ತೊಗೊಂಡು ಮಾಡ್ಬೋದು, ಹೊರಗಡೆನೂ ಮಾಡ್ಬೋದು. ಬಟ್ ಇದಿದೆಯಲ್ಲ ಮೋರ್ ಎಫೆಕ್ಟಿವ್ ಆಗಿರುತ್ತೆ. ಕರೆಕ್ಟಾಗಿ ಮಾಡಿ. ಸ್ವಲ್ಪ ಕೆಲವರು ರಿಸ್ಟ್ ಪೇಯ್ನ್ ಬರುತ್ತೆ, ಯಾಕಂದರೆ ಅದು ಹೀಗೆ ಹೋಗುತ್ತಲ್ಲ ಮೂಮೆಂಟ್ ಆದಾಗ. ಬಟ್ ಕೇರ್ಫುಲ್ಲಾಗಿ ಮಾಡಿ. ಅನ್ಕಂಫರ್ಟಬಲ್ ಆದರೆ ಸ್ಟಾಪ್ ಮಾಡಿ. ಯೂಶಲಿ ನೋಡಿ, ಯಾವಾಗಲೂ ನಿಮಗೆ ಒಂಚೂರು ಅನ್ಕಂಫರ್ಟಬಲ್ ಆಯ್ತು ಅಂದ್ಕೊಳ್ಳಿ, ಬಿಟ್ಬಿಡಬೇಕು. ಅದು ಎಕ್ಸಸೈಸ್ ಬೇಡವೇ ಬೇಡ. ಅದಕ್ಕೆ ಅಂತ ಸಾವಿರ ಡಿಸೈನ್ ಮಾಡ್ಕೋಬೋದು. ಟ್ರೈನರ್ ಕೇಳಿದ್ರೆ ನಿಮ್ಗೆ ಬೇರೆ ಹೇಳ್ಕೊಡ್ತಾರೆ, ಬೇರೆ ಡಿಸೈನ್ ಮಾಡಿಬಿಡ್ತಾರೆ. ಅದಕ್ಕೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಕರೆಕ್ಟಾಗಿ ಮಾಡಬೇಕು. ಅದಕ್ಕೆ ಅನ್ಕಂಫರ್ಟಬಲ್ ಸ್ಟಾಪ್ ಮಾಡಿಬಿಡ್ಬೇಕು ನಾವು. ವೆಯ್ಟ್ಸ್ ಆಗಿರಲಿ ಏನೇ ಆಗಿರಲಿ, ತುಂಬ ಕೆಲವ್ರಿಗೆ ಶೋಲ್ಡ್ರ್ ಪೇನ್ ಆಗಿರುತ್ತೆ, ಅಲ್ಲಿ ಕ್ರ್ಯಾಂಪು ಅದು ಇಂಜುರಿ ಏನೇ ಒಂದು ಆಗಿರುತ್ತೆ, ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಎಸ್, ಮತ್ತು ತಿರ್ಗಾ ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಮಷಿನಲ್ಲೇ ಪುಷ್ ನೋಡಿ, ಚೆಸ್ಟ್ ಮಾಡ್ತಾಯಿದ್ದೀನಿ ಮಷಿನಲ್ಲೇ ಪುಷ್, ಸಿಟ್ಟಿಂಗ್ ಪೊಸಿಷನ್ ಪುಷ್ ಮಾಡೋದು, chest press, pushing chest press ನೋಡಿದ್ದು. ಎಸ್, ಮಷೀನಲ್ಲೇ ಇದನ್ನೆಲ್ಲ ನೋಡಿ ಏನು ಬೇಕಾದರೂ ಡಿಸೈನ್ ಮಾಡ್ಕೊಬೋದು ನೋಡಿ. ಇಲ್ಲಿದೆ ಅಲ್ವಾ ಸೀಟ್ ನೋಡಿ, ಮೇಲ್ ಹೈ ಹಾಕೊಂಡು ಹೋದರೆ ಅದು ಬೇರೆ ಥರ, ಅಂದರೆ ಫ್ಲ್ಯಾಟ್ ಲೆವೆಲ್ಗೆ ತೊಗೋಬೋದು. ಕೆಳಗೆ ಮಾಡ್ಕೊಂಡು ಬಂದರೆ ಸೀಟ್ನ ಅದು ಇಂಕ್ಲೈನ್ ಥರ ನೋಡಿ, ಅಪ್ಪ ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೋದು ನೋಡಿ. ಹಾಗೆ ನೋಡಿ, ಅದರ ಡಿಸೈನ್ ಮಾಡೋದು ಗೊತ್ತಿರಬೇಕು ಕರೆಕ್ಟಾಗಿ. ಬಿಟ್ವಿ ನಾವೆಲ್ಲ ಸೀಟ್ ಅಡ್ಜಸ್ಟ್ ಮಾಡೋದು ನೋಡಿ, ಫಸ್ಟಿಂದ ಟಾಪ್ವರೆಗೂ ಇರುತ್ತೆ ಅದೆಲ್ಲ ಹೈಟ್ಗೆ ಅದು ಹಿಂದೆ ಮುಂದೆ ಯಾವ ಥರ ಅನ್ನೋದು ಗೊತ್ತಿರಬೇಕು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಎಸ್, ಚೆಸ್ಟ್ ಆಯಿತು, ಫಸ್ಟ್ ಎಕ್ಸಸೈಸು ಪುಷಪ್ ಆಯಿತು, ಟ್ರಯಾಂಗಲ್ ಪುಷಪ್ ಆಯಿತು. ಆ ನಂತರ ಮಷೀನಲ್ಲಿ ಪುಷ್ ಆಯಿತು ನೋಡಿ, ಚೆಸ್ಟ್ ಪ್ರೆಸ್ ಆಯಿತು. ಇವಾಗ ಓವರ್ ಹೆಡ್ ಎಕ್ಸ್ಟೆನ್ಷನ್ ಡಂಬಲಲ್ಲೇ ನೋಡಿ, ಡಂಬಲಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ. ಟ್ರೈಸೆಪ್ಸ್ 3 ಮಸಲ್ಸ್ ಇರುತ್ತೆ, ಲಾಂಗ್ ಹೆಡ್ಡು ಮತ್ತು ಟ್ರೈಸೆಪ್ ಬ್ರಾಚಿ, ಲಾಂಗ್ ಹೆಡ್ಡು ಮತ್ತು ನಿಮಗೆ ಮಿಡಲ್ಲು ಮತ್ತು ಲ್ಯಾಟ್ರಲ್ಲು ಇದಿದೆಯಲ್ವ ಮಿಡಲ್ ನೋಡಿ ನೀಟಾಗಿ ವರ್ಕ್ ಆಗುತ್ತೆ. ಬಟ್ ಈ ಗ್ರಾವಿಟಿಯಿಂದ ಪುಷ್ ಮಾಡ್ಬೇಕಾದ್ರೆ ನಿಧಾನವಾಗಿ, ಜಾಸ್ತಿ ಪುಷ್ ಮಾಡಬೇಡಿ. ಅಂದರೆ ಪುಷ್ ಮಾಡಿದಾಗ ಎಲ್ಬೋ ನಿಮಗೆ ಅನ್ಕಂಫರ್ಟಬಲ್ ಆಗಬಾರ್ದು, ಫುಲ್ ಪ್ರೆಷರ್ ಎಲ್ಬೋ ಮೇಲೆ ತೊಗೋಬಾರ್ದು ನಾವು, ಸ್ಟ್ರೆಚ್ ಮಾಡಬೇಕು ನಿಧಾನವಾಗಿ. ಆ ಗ್ರಾವಿಟಿ ನಿಮ್ಗೆ ಎಷ್ಟೆಷ್ಟು ಸ್ಟ್ರೆಚ್ ಮಾಡಿದ್ರು ಅಷ್ಟೇ ಹೋಗುತ್ತೆ ಬಿಡಿ. ಅಗೇನ್ ಇವಾಗ ಕೆಳಗಡೆ ಪುಷ್ ಮಾಡ್ತೀವಿ ಕೇಬಲಲ್ಲಿ, ಅದು ಕೇರ್ಫುಲ್ಲಾಗಿ ಮಾಡಬೇಕು ನೋಡಿ. ಅದೆಲ್ಲ ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ಅದ್ರ ಬಗ್ಗೆ. ಎಸ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಯಾವ ಮಸಲ್ ಮೇಲೆ, ಯಾವ ಮಸಲ್ ಎಕ್ಸಸೈಸ್ ಅಂದರೆ ಇವಾಗ ಚೆಸ್ಟ್ ಮಾಡ್ತಿದ್ರೆ ಚೆಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಟ್ರೈಸೆಪ್ಸ್ ಮಾಡ್ತಾಯಿದ್ರೆ ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆ ಥರ ನೋಡಿ, ಯಾವುದೇ ಆಗಿರಲಿ, ಲೆಗ್ಗು, ಚೆಸ್ಟು, ಬ್ಯಾಕು ಏನೇ ಮಾಡ್ತಾಯಿದ್ರು ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ತುಂಬ ಜನ ಮೈಂಡ್ ಡೈವರ್ಟ್ ಮಾಡ್ತೀರಾ, ದಯವಿಟ್ಟು ಮಾಡ್ಕೋಕೆ ಹೋಗ್ಬೇಡಿ, ಮಾಡಬಾರ್ದು. ಮ್ಯೂಸಿಕ್ ಹಾಕ್ಕೊತೀರಾ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತೀರಾ. <laughs> ಜಸ್ಟ್ ಮ್ಯೂಸಿಕ್ ಜಸ್ಟ್ ಬ್ಯಾಕ್ಗ್ರೌಂಡಲ್ಲಿ ಬರಬೇಕು, ಎಂಜಾಯ್ ಮಾಡಬೇಕು, ಬಟ್ ನಿಮ್ಮ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಿಮಗೂ ನಿಮ್ಮ ಮೈಂಡ್ ಮಸಲ್ಗೂ ಕನೆಕ್ಷನ್ ತುಂಬ ಚೆನ್ನಾಗಿರಬೇಕು. ಆ ರಿಲೇಷನ್ಶಿಪ್ ಬಿಲ್ಡ್ ಮಾಡ್ಕೋಬೇಕು ನೋಡಿ ಚೆನ್ನಾಗಿ. ಇದರಲ್ಲಿ ಹೇಳ್ತೀನಿ ನೋಡಿ, ಹೈಟ್ ಜಾಸ್ತಿ ಹೇಳಿದೆ ನೋಡಿ ಆವಾಗಲೇ, ಡಿಕ್ಲೈನ್ ಪುಷ್ ಮಾಡ್ಬೋದು ನೋಡಿ. ಶೋಲ್ಡರ್, ಎಲ್ಬೋ, ರಿಸ್ಟ್ ಇದೆಲ್ಲ ಡೌನ್ ಬರಬೇಕು ನೋಡಿ. ಸೇಮ್ ನಾವು ಲೇ ಡೌನ್ ಫ್ಲ್ಯಾಟ್ ಮಲ್ಕೊಂಡು ಡಿಕ್ಲೈನ್ ಮಾಡ್ಕೊತೀವಲ್ಲ ಅದೇ ಥರನೇ ನೋಡಿ, ನಿಪ್ಪಲ್ಕಿಂತ ಡೌನ್ ಬರುತ್ತೆ ನೋಡಿ, ಅದು ಡಿಕ್ಲೈನ್ ಚೆಸ್ಟ್ ಪ್ರೆಸ್ ನೋಡಿ.
ಅದು ಪೆಕ್ಟೋರಸ್ ವರ್ಕ್ ಆಗೇ ಆಗುತ್ತೆ complete chest. But decline action ಹೆಂಗೆ ನೋಡಿ, ಸೀಟ್ನ ಮೇಲೆ ಹಾಕ್ಕೊಂಡು ಕರೆಕ್ಟಾಗಿ ಪುಷ್ ಮಾಡಬೇಕು, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಯೂಶಲಿ ಪುಷಿಂಗಲ್ಲಿ ವರ್ಕ್ ಆಗುತ್ತೆ. ಏನು ವರ್ಕ್ ಹೇಳ್ತಿರ್ತೀನಿ ನೋಡಿ ನಾನು, ಚೆಸ್ಟು ಮತ್ತು ಟ್ರೈಸಿಪ್ ಮತ್ತು ಶೋಲ್ಡರ್ ವರ್ಕ್ ಆಗುತ್ತೆ, ಮೂರು ವರ್ಕ್ ಆಗುತ್ತೆ. ಬಟ್ ನೀವು ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. <laughs> ಫೇಲ್ಯೂರ್ ಆಗ್ತಾಯಿದೆ ನೋಡಿ ಇಲ್ಲಿ, ಇವರು ಫೀಲ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು, ಹಿಡ್ಕೊಂಡು ಹೋಲ್ಡ್ ಮಾಡಿ ನಿಧಾನವಾಗಿ ಬಿಡಬೇಕು ನೋಡಿ. ಎಸ್, ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಕೇಬಲ್ ಪುಷ್ ಡೌನ್ ನೋಡಿ, ಸಾರಿ ಕೇಬಲ್ ಓವರ್ ರಿಡಕ್ಷನ್ ಅಂದರೆ ರಿವರ್ಸಲ್ಲೇ ನೋಡಿ, ಹೆಡ್ ರಿವರ್ಸೇ ನೋಡಿ. ಎಲ್ಬೋ ಕ್ಲೋಸ್ ಇಟ್ಕೊಂಡು, ಎಲ್ಬೋ ಕ್ಲೋಸ್ ಒಂದು ಸ್ಟೈಲ್, ಒಂದು ಆ್ಯಟಿಟ್ಯೂಡ್ ಇಟ್ಕೋಬೇಕು, ಅಂದರೆ ಸ್ಟೈಲಾಗಿ ನಿಂತ್ಕೋಬೇಕು ನೋಡಿ ಚೆನ್ನಾಗಿ. ಬಟ್ ಈ ಫೋರ್ಸ್ ಇರುತ್ತೆ ನೋಡಿ, ನಿಧಾನನೇ ನಿಮ್ಗೆ ಹಂಗೆ ಅನಿಸುತ್ತೆ, ಬಟ್ ಸ್ಲೋ ಆಗಿ ಮಾಡ್ಕೋಬೇಕು ದಯವಿಟ್ಟು ನೀವು. ಎಲ್ಬೋ ನೋಡಿ, ನಂಗೆ ಗೊತ್ತಾಗುತ್ತೆ, ಬಟ್ ನಿಮಗೆ ಎಲ್ಬೋ ಹಿಂಗೆ ಪ್ರೆಷರ್ ಆಗ್ತಿರ ನೋಡಿ ಪುಷ್ ಮಾಡಿದಾಗ ಫೋರ್ಸಿಂದ, ಬಟ್ ಎಲ್ಬೋ ಸೇಫಾಗಿ ಇಟ್ಕೋಬೇಕು ನೋಡಿ, ಕೇರ್ಫುಲ್ಲಾಗಿ ಮಾಡಿ. ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ, ನಿಧಾನ push, breathe out, slow breathe in ನೋಡಿ. ಪುಷಿಂಗೆ ನೋಡಿ ಇವೆಲ್ಲ. ಎಸ್, ಕರೆಕ್ಟಾಗಿ ಮಾಡಿ, ನೀಟಾಗಿ ಮಾಡಿಕೊಂಡು, ಆ್ಯಟಿಟ್ಯೂಡ್ ಅಂತ ಸ್ಟೈಲ್ ಇರಬೇಕು ನೀಟಾಗಿ. <laughs> ಎಸ್, ಮತ್ತು ನೆಕ್ಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಚೆಸ್ಟ್ ಫ್ಲೈಸ್ ನೋಡಿ, ಇಲ್ಲೇ ಮಷೀನಲ್ಲೇ ಸಿಟ್ಟಿಂಗ್ ಪೊಸಿಷನ್ ಚೆಸ್ಟ್ ಫ್ಲೈ ನೋಡಿ. ಇದ್ರೂ ಕೂಡ ಸೀಟ್ ಅಡ್ಜಸ್ಟ್ ಮಾಡ್ಕೊಂಡು ನೀಟಾಗಿ ನಿಮ್ಮ ಹೈಟ್ಗೆಲ್ಲ ಮಾಡ್ಕೊಂಡು ಕರೆಕ್ಟಾಗಿ ಇಟ್ಕೋಬೇಕು. ತುಂಬ ಜನ ಇದರಲ್ಲೂ ತಪ್ಪು ಮಾಡ್ತಾರೆ. ಏನು ಮಾಡ್ತಾರೆ, ಓವರ್ ಸ್ಟ್ರೆಚ್ ಮಾಡ್ತಾರೆ. ಸ್ಮಾರ್ಟ್ ಅಂತ ಯಾವಾಗಲೂ ಹೇಳ್ತಿರ್ತಾರೆ, ಓವರ್ ಸ್ಮಾರ್ಟ್ಗಳು ಇರ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು. ಕಂಪ್ಲೀಟಾಗಿ ಚೆಸ್ಟ್ನಾಗ ಸ್ಕ್ವೀಸ್ ಅಂದರೆ ಪ್ರೆಸ್ ಮಾಡ್ಕೊಂಡು ನಿಧಾನ ಬಂದು ಎರಡು ಹೋಲ್ಡ್ ಮಾಡಿ ನಿಧಾನ ಬಿಡಬೇಕು ನೋಡಿ. ಸ್ಲೋ ಆಗಿ breathe out, slow breathe in. So ಅದೇ ಓವರ್ ಸ್ಮಾರ್ಟ್ಗಳು ಏನಂದರೆ, ಕೆಲವರು ತುಂಬ ಓವರ್ ಸ್ಟ್ರೆಚ್ ಮಾಡ್ತಾರೆ, ದಯವಿಟ್ಟು ಸ್ಟ್ರೆಚ್ ಮಾಡೋಕೆ ಹೋಗ್ಬಿಡಿ. ಅಲ್ಲಿ 1 2 3 ಅಂದರೆ ಬಿಟ್ವೀನ್ ಎಲ್ಲ ಅಷ್ಟೇ, 1 2 3 ಸಾಕು, ಅದ್ರ ಒಳಗಡೆ ಹಾಕೊಬೋದು. ಹೆವಿ ವೇಟ್ಸ್ ಇದ್ದಾಗ ಮಾತ್ರ ಒನ್ಗೆ ಹಾಕೋಬೇಕು, ಯಾಕಂದರೆ ನಿಮಗೆ ಅದು ಇಲ್ಲಿಂದ ಈಸಿ ತೊಗೊಳ್ಬೋದು. ಕೆಳಗೆ ಹಿಂದೆಯಿಂದ ಸ್ಟ್ರೆಚ್ ಮಾಡಿ ತೊಗೊಳೋದಿರುತ್ತಲ್ಲ, ಕಷ್ಟ ಆಗುತ್ತೆ. ಅದಕ್ಕೆ ಓವರ್ ಸ್ಟ್ರೆಚ್ ಆಗಬಾರ್ದು. ಒಂದು ಲೆವೆಲ್ವರೆಗೂ ಓಕೆ, ಶೋಲ್ಡರ್, ಎಲ್ಬೋ, ರಿಸ್ಟ್ ಒಂದು ಲೆವೆಲ್ಗೆ ಬರಬೇಕು, ಮಸಲ್ ಕಾಂಟ್ರಾಕ್ಟ್ ಆಗಬೇಕು, ರಿಲೀಸ್ ಆಗಬೇಕು ಅಷ್ಟೇ. ಆ ಪಂಪ್ ಫೀಲ್ ಮಾಡಬೇಕಾದ ನಂತರ ನೋಡಿ. ತುಂಬ ಜನ ತಪ್ಪು ಮಾಡ್ತೀರ, ದಯವಿಟ್ಟು. ಅದೇ ಓವರ್ ಸ್ಮಾರ್ಟ್ ಕೆಲವೊಂದು ಕಡೆ ಎಲ್ಲೆಲ್ಲ ನೋಡ್ಕೊಂಬಂದ್ಬಿಡ್ತೀರಾ, ಅದೇ ಕೇರ್ಫುಲ್ಲಾಗಿ ಮಾಡಿ. ಅದೇ ಇಂಜುರಿ ಏನೂ ಮಾಡ್ಕೊಕೆ ಹೋಗಬೇಡಿ. ಇವಾಗ ಗೊತ್ತಾಗಲ್ಲ ಒಂದು ಏಜಲ್ಲಿ ಹೋಗ್ತಾ ಹೋಗ್ತಾ, ಆಮೇಲೆ ನಿಧಾನ ಎಲ್ಲ ಗೊತ್ತಾಗ್ತಾ ಇರ್ತವೆ. ಪ್ರತಿಯೊಂದು ರಿಸ್ಟ್ ಪೇಯ್ನು, ಬೆರಳು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ, ನೀ ಆ್ಯಂಕಲ್ ಎಲ್ಲ ಪ್ರತಿಯೊಂದು. ಕೇಬಲ್ ಪುಷ್ ನೋಡಿ, ರೋಪಲ್ಲೇ push, breathe out, slow breathe in. ಹಾಂ ನೋಡಿ, ಎಲ್ಬೋ ಹೇಳ್ತಿರ್ತೀನಿ ಯಾವಾಗಲೂ ಪ್ರೆಷರ್ ಕೊಡಬಾರ್ದು ನೋಡಿ, ಇಷ್ಟೇ ಇಟ್ಕೋಬೇಕು, ನಿಧಾನ ಪುಷ್ ಡೌನ್ ಮಾಡಬೇಕು, ಸ್ಲೋ ಬಿಡಬೇಕು ನೋಡಿ. ಇದು ನೋಡಿ ಲಾಂಗ್ ಹೆಡ್ ಇದೆಯಲ್ಲ, ಟ್ರೈಸಿಪ್ ಲಾಂಗ್ ಹೆಡ್ ಮಸಲ್ ತುಂಬ ಚೆನ್ನಾಗಿ ಇದೆ. ಅದೇ ಆ ಮಸಲ್ ಒಂದು ಬಿಲ್ಡ್ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ, ಎಲ್ಲ ಮಸಲ್ ಇರಬೇಕು, ಸ್ಮಾಲ್ ಸ್ಮಾಲ್ ಮಸಲ್ ಆ್ಯಕ್ಟಿವ್ ಆದ್ರೇ ನೋಡಿ ಅದು ಲುಕ್ ಎಲ್ಲ ಬರುತ್ತೆ.
ಈ ಬ್ಯಾಕಲ್ಲಿ ರಾಂಬಾಯ್ಡ್ ತೊಗೊಂಬಿ ಸ್ಮಾಲ್ ಸ್ಮಾಲ್ ಮಸಲ್ಗಳು ಎಲ್ಲ ಫ್ಯಾಟ್ ಕಟ್ಟಾಗಿ ಆ ಮಸಲ್ ಕಾಣಿದ್ರೆ ನೋಡಿ ಚೆನ್ನಾಗಿ ಶೇಪ್ ಕಾಣೋದು. ಕೆಲವು ತುಂಬ ಲೀನಾಗಿರ್ತಾರೆ, ಅವಾಗ ನೋಡಿ ತುಂಬ ಸಣ್ಣಕ್ಕಿರ್ತಾರೆ ನೋಡಿ, ಅವ್ರಿಗೆಲ್ಲ ಮಸಲ್ ಚೆನ್ನಾಗಿ ಕಾಣುತ್ತೆ ನೋಡಿ ಶೇಪ್ಗಳು. ಬಟ್ ಅದ್ರ ಜೊತೆಗೆ ಸ್ವಲ್ಪ ಕ್ವಾಂಟಿಟಿ ಇದ್ದು ಶೇಪಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ವಾಂಟಿಟಿ ಇರಬೇಕು, ಅದ್ರ ಜೊತೆಗೆ ಶೇಪ್ ಇರಬೇಕು, ಫ್ಯಾಟ್ ಕಮ್ಮಿ ಇರಬೇಕು. ಒಂದು usually body fat percentage between 20, ಒಂದು 20 ಒಳಗಡೆ ಇದ್ದರೆ ಸೂಪರ್. ಇನ್ನೂ ಕಮ್ಮಿ ಇರಬೇಕು. ಇನ್ನೂ ಒಳ್ಳೆ ಚೆನ್ನಾಗಿ ಕಾಣಬೇಕಂದ್ರೆ 15, 14 ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅದು ಬೇರೆ ಲೆವೆಲ್ ಕಾಣುತ್ತೆ. ಮತ್ತು ಬಾಡಿ ಬಿಲ್ಡರ್ಸ್ ನೋಡಿ ತುಂಬ ಕಮ್ಮಿ ಇರುತ್ತೆ, ಬಟ್ ಅವರೆಲ್ಲ 3-2ಗೆಲ್ಲ ತಂದಿರ್ತಾರೆ, 3-4ಗೆಲ್ಲ. ಅದು ನೆಕ್ಸ್ಟ್ ಲೆವೆಲ್ ಅದು. So visceral fat, subcutaneous fat full ಕಮ್ಮಿ ಅಂದರೆ ಫುಲ್ಲು ಸ್ಕಿನ್ ನೋಡಿ ಅವ್ರದ್ದು ಹೆಂಗಂದ್ರೆ ನರಗಳೆಲ್ಲ ಎದ್ಬಿಟ್ಟಿರುತ್ತೆ, ತುಂಬ ಡೇಂಜರ್ ಅದು. ತುಂಬ ಜನ ಬಾಡಿ ಬಿಲ್ಡಿಂಗ್ ಶೋ ಮಾಡಬೇಕಾದ್ರೆ ನೋಡಿ ಟಪ್ ಅಂದ್ಬಿಡ್ತವೆ, ಇಟ್ಕೊಂಡ್ಬಿಡ್ತವೆ, ಮಸಲ್ ಕ್ರ್ಯಾಂಪ್ ಆಗುತ್ತೆ. ಆ ನಂತರ ತುಂಬ ಎಸ್ ಕಿಕ್ ಬ್ಯಾಕ್ ನೋಡಿದ್ದು. ಸಾರಿ, ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿತ್ತು ನೋಡಿ. ಎಸ್, ಲಾಸ್ಟ್ ಒಂದು ಪುಲ್ ಓವರ್ ನೋಡಿ, ಕಿಕ್ ಬ್ಯಾಕ್ ಮುಗೀತು. ಪುಲ್ ಓವರ್ ಅಂತ ಪುಲ್ ಓವರ್ ಮಾಡ್ಬೇಕಂದ್ರೆ ಅಷ್ಟೇ, ಫುಲ್ ಓವರ್ನ ಹಾಕ್ಬೇಕಂದ್ರೆ ಮೇಲ್ಗಡೆ ನಾನು ಖಾಲಿ ಎಣ್ಣೆ ಇಟ್ಕೊಂತಂದರೆ ಅದು ಹಿಪ್ ಮತ್ತು ಶೋಲ್ಡರ್ ಲೆವೆಲ್ ಒಂದೇ ಪ್ಯಾರ್ಲಲ್ಲಾಗಿರಬೇಕು. ಮತ್ತು ಕೋರ್ ಕೂಡ ವರ್ಕ್ ಆಗುತ್ತೆ ಮೇಲೆ ಇಟ್ಕೊಂಡ್ರೆ ನಿಮಗೆ. ಮತ್ತು ಬ್ಯಾಕ್ ಸೇಫ್ ಆಗಿ ಅಂದರೆ ನಿಮಗೆ ಆರ್ಚ್ ಆಗಲ್ಲ, ಹಿಂಗೆ ಕರ್ವಿಂಗ್ ಆಗಲ್ಲ ನೋಡಿ. ಇದು ಕೂಡ ಅಷ್ಟೇ ನೋಡಿ, ಓವರ್ ಸ್ಟ್ರೆಚ್ ಮಾಡೋಕೆ ಹೋಗ್ಬಾರ್ದು ನೀವು ದಯವಿಟ್ಟು. ಒಂದು ಹೊರಗೆ ಹೋಗ್ಬೇಕು, ಒಂದು ಸ್ಟ್ರೆಚ್ ಆಗೋವರೆಗೂ ಇಷ್ಟು ಸಾಕು. ಇನ್ನಕ್ಕಿಂತ ಸ್ವಲ್ಪ ಕೆಳಗೆ ಹೋದರೂ ಓಕೆ, ಬಟ್ ಓವರ್ ಸ್ಟ್ರೆಚ್ ಆಗಬಾರ್ದು ನಿಮಗೆ. ಶೋಲ್ಡ್ರು ಹಿಡ್ಕೊಳ್ಳೋ ಚಾನ್ಸಸ್ ಅಂದರೆ ಇಂಜುರಿ ಅಂದರೆ ಕೆಳಗಡೆ ಫುಲ್ ಆಗುತ್ತೆ, ಅಂದರೆ ಹೆವಿ ವೇಟ್ ಇದ್ದಾಗ ಏನು ಬೇಕಾದ್ರೂ ಆಗ್ಬೋದು ನೋಡಿ. ದಯವಿಟ್ಟು ಇಷ್ಟೇ ಸ್ಟ್ರೆಚ್ ಮಾಡಬೇಕು, ರಿಲೀಸ್ ಮಾಡಬೇಕು, ಮತ್ತು ಕಾಂಟ್ರಾಕ್ಟ್ ಮಾಡಬೇಕು ಅಷ್ಟೇ ನೋಡಿ. ಹಿಂದೆ ಹೋಗಬೇಕು, ಮುಂದೆ ಇಷ್ಟೇ ಬರಬೇಕು ನೋಡಿ. ಎಷ್ಟು ತುಂಬ ಜನ ರಾಂಗ್ ಮಾಡ್ತಾರೆ ಅಂದರೆ ಹಿಂಗೆ ಅಡ್ಡಡ್ಡ ಮಾಡ್ಕೊಂಡಿದ್ರೆ ತುಂಬ ಡೇಂಜರ್ ಅದು. ಹಳೆಯದು ಆ್ಯಕ್ಚುಲಿ ಹಳೆ ಜಮಾನದ ಎಕ್ಸಸೈಸ್ ಕೆಲವೊಂದು ಇರ್ತವೆ, ಬಟ್ ಅವನ್ನ ಯಾಕಂದ್ರೆ ಹಿಂಗೆ ಹಿಂದೆ ತೊಗೊಳ್ಳೋದು, ಉಲ್ಟಾ ಮಾಡ್ಕೊಂಡು ಡಂಬಲ್ ತೊಗೊಳಕ್ಕೆ ಅನ್ಕಂಫರ್ಟಬಲ್ ಆಗುತ್ತೆ, ಅದು ತುಂಬ ಕಷ್ಟ. ಮತ್ತು ಕೇರ್ಫುಲಿ ಬೆಸ್ಟ್ ನಿಮಗೆ ಫ್ಲ್ಯಾಟ್ ಆಗಿರುತ್ತೆ, ನೀಟಾಗಿರುತ್ತೆ. ಅದು ಓವರ್ ಸ್ಟ್ರೆಚ್ ಆಗುತ್ತೆ, ಒಳ್ಳೆ ಫೀಲ್ ಕೊಡುತ್ತೆ, ಬಟ್ ಅದಕ್ಕೆ ತುಂಬ ತೊಗೊಳಕ್ಕಿದೆಯಲ್ಲ ರಿಸ್ಕಿ ಜಾಸ್ತಿನೇ ಅದು, ಬಟ್ ಕೇರ್ಫುಲ್ಲಾಗಿರಬೇಕು. ಎಸ್, ಆರೋಗ್ಯಕರ ಆಹಾರ ತಿನ್ನಿ, ಎಲ್ಲ ಆರೋಗ್ಯವಾಗಿ ಎಕ್ಸಸೈಸ್ ಮಾಡಬೇಕು, ಆರೋಗ್ಯ ಇಟ್ಕೋಬೇಕು, ಎಲ್ಲ ಇರಬೇಕು. 4 to 5 litre water ಕುಡಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ನಾನು ಹೇಳ್ತಾ ಇರ್ತೀನಿ ಯೂಶ್ವಲಿ, ಯಾವಾಗಲೂ ಹೇಳ್ತಿರ್ತೀನಿ, ನೀರು ತುಂಬ ಜನ ಕುಡಿಯಲ್ಲ. ನೀರು ದಯವಿಟ್ಟು ನೀರು ಕುಡೀರಿ, ಟೈಮ್ ಟೈಮಿಗೆ ಊಟ ಮಾಡಿ, ನೀರು ಕುಡಿಬೇಕು, ಆರೋಗ್ಯ ನೋಡ್ಕೋಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನೀವು ಚೆನ್ನಾಗಿರ್ತೀರ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲ ಓವರಾಲ್ ಫಿಟ್ಟಾಗಿ ಆರೋಗ್ಯವಾಗಿ ಎಲ್ಲ ಇರ್ಬೋದು. ನೀವೇನು ಅಂದ್ಕೊಂಡಿರ್ತೀರೋ ಎಲ್ಲ ಆಗುತ್ತೆ ಕೆಲಸ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಕಾರ್ಡಿಯೋ ನೋಡಿ, ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ದಯವಿಟ್ಟು. ಡೈಲಿ ಕಾರ್ಡಿಯೋ ಸ್ವಲ್ಪನಾದರೂ ಇರಬೇಕು. ಎಷ್ಟಾಗುತ್ತೆ 10 to 15 minutes ಎಷ್ಟಾಗುತ್ತೆ ಅಷ್ಟು ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು, ಸ್ಟ್ರೆಚ್ ಆದ ನಂತರ ಆರೋಗ್ಯಕರ ಹೋಗಿ ಒಳ್ಳೆ ಡಯಟ್ ಮಾಡಿ, ಪ್ರೋಟೀನ್ ತಗೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಖುಷಿಯಾಗಿ ಚೆನ್ನಾಗಿರ್ಬೇಕು ನೋಡಿ. ಜೀವನದಲ್ಲಿ ಏನು ಬರುತ್ತೆ ಹೇಳಿ, ನೀವು ಏನು ಮಾಡಿರ್ತೀರೋ ಅದನ್ನೇ ನಿಮ್ಮ ಹಿಂದೆ ಬರೋದು ಅಲ್ವಾ? ಪಾಪ ಕರ್ಮ ಎಲ್ಲ ನೀವೇನು ಪುಣ್ಯಗಳು ಏನೇನು ಮಾಡಿರ್ತೀರೋ ಅವನ್ನೇ ನಿಮ್ಮನ್ನು ಕಾಪಾಡೋದು, ನಿಮಗೂ ಕಾಪಾಡೋದಲ್ಲ, ನೀವು ಮಾಡಿದ್ದು ನಿಮ್ಮ ಮಕ್ಕಳಿಗಾದರೂ ಅದು ಅನ್ವಯಿಸುತ್ತೆ. ಏನಂದರೆ ನೀವೇನು ಮಾಡಿರ್ತೀರೋ ಅದನ್ನೇ ನೋಡಿ. ಕೆಲವೊಂದು ಅಂತಿರ್ತಾರೆ, ಮಾಡಿದ ಪಾಪ ಕರ್ಮಗಳು ಎಲ್ಲಿ ಹೋಗುತ್ತೆ ಹೇಳಿ, ನೀವು ಮಾಡಿದರೆ ಉಣ್ಬೇಕು, ನೀವು ಉಣ್ತೀರ, ಬಟ್ ನಿಮಗೆ ಅದು ಮಕ್ಕಳಿಗೂ ಅದು ಆಗ್ಬಿಡುತ್ತೆ ನೋಡಿ. ದಯವಿಟ್ಟು ನೀವು ಮಾಡಿದ ಪಾಪಗಳೆಲ್ಲ ಮಕ್ಕಳಿಗೆ ತಟ್ಟಬಾರ್ದಪ್ಪ. ನೀವು ಪುಣ್ಯ ಮಾಡಿ, ನಿಮ್ಮ ಮಕ್ಳಿಗೂ ಪುಣ್ಯ ಆಗಲಿ, ಒಳ್ಳೆಯದನ್ನೇ ಮಾಡಿ. ಇನ್ಮೇಲೆ ಏನಾದರೂ ಅಂದರೆ ಒಳ್ಳೆ ಒಳ್ಳೆ ಕೆಲಸಗಳು ಒಳ್ಳೆ ಒಳ್ಳೇದು ಮಾಡ್ತಾ ಹೋಗಿ, ಏನಾದರೂ ಒಂದು ಇರಬೇಕು ಸಮಥಿಂಗ್. ಇಲ್ಲಿ ಜೀವನದಲ್ಲಿ ಬಂದಮೇಲೆ ಹುಟ್ಟಿದ ಮೇಲೆ ಏನಾದರೂ ಒಂದು ಕೊಟ್ಬಿಟ್ಟೆ ಹೋಗ್ಬೇಕು ಕೊಡುಗೆ. ಕಾಡು ನೆಲ ಜಲ ಎಲ್ಲನೂ ಉಳಿಸಿ, ಎಲ್ಲ ಕಾಡುಗಳನ್ನೆಲ್ಲ ಅಂದರೆ ಗೌರವ. ತುಂಬ ಜನ ಎಲ್ಲಿ ನೋಡಿ ಕಾಡು ಬೆಳೆ ಏನು ಬೆಳೆಸ್ತಾರೆ, ತುಂಬ ಗಿಡ ಮರಗಳನ್ನೇ ಕಡಿತಾ ಇದ್ದಾರೆ. ಕೆಲವೊಂದು ಮನೆಗೆ ಒಂದು ಬೆಳೆಸ್ಕೊಂಡ್ರೆ ಒಳ್ಳೆಯದು, ನಿಮ್ಮ ಖಾಲಿ ಜಾಗದಲ್ಲಿ ಬೆಳೆಸ್ಕೊಳ್ಳಿ. ಎಸ್, ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ ನೋಡಿ, ಮನೆ ಮೇಲೆ ಅಂದರೆ ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಗಿಡಗಳೆಲ್ಲ ಕಿತ್ತು ಬಿಸಾಕ್ಬಿಟ್ಟಿದ್ರಪ್ಪ, ಮೇಲ್ಗಡೆ ಹಾಕಿದ್ದೆ. ಇರಲಿ, ಹಾಗೆ ನೋಡಿ, ಸ್ವಂತ ಮನೆ ಇದ್ದರೆ ಅವೆಲ್ಲ ನಮ್ಮದಿರುತ್ತೆ, ಬಾಡಿಗೆ ಮನೆ ಇದ್ದಾಗ ಅದು ಹಾಗೆ ನೋಡಿ. ಆಮೇಲೆ ನಾನೇನು ಅದು ಪ್ರಶ್ನೆನೂ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಓಕೆ ಫೈನ್. ಎಸ್, ಸ್ಟ್ರೆಚ್ ಮಾಡ್ಕೊಳ್ಳಿ ದಯವಿಟ್ಟು, ಎಲ್ಲ ನೋಡ್ಕೊಳ್ಳಿ, ಸ್ಟ್ರೆಚಿಂಗ್ ನೋಡ್ಕೊಳ್ಳಿ ಏನು ಮಾಡ್ತೇನೆ ಲಿಂಗು ಅಂತ. ಯಾವಾಗಲೂ ಅದು ಎಲ್ಲ ನಿಮಗೆ ಫ್ರೀಯಿಂದ ಸ್ಟ್ರೆಚ್ ಅಂದರೆ ಎಲ್ಲ ಏನೇನು ಮಾಡ್ತೀನಿ ಅಂತ ಎಂಟೈರ್ ಡೇ ನಿಮ್ಗೆ ಹಾಕ್ತಾ ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಏನಕ್ಕಂದರೆ ಎಲ್ಲ ನಿಮ್ಗೆ ಗೊತ್ತಾಗಲಿ ಅಂತ, ಎಲ್ಲರೂ ಕಲಿಬೇಕು ನೋಡಿ. ಎಲ್ಲನೂ ವಾರ್ಮಪ್ಪಿಂದ ಫ್ರೀ ಎಕ್ಸಸೈಸಿಂದ ಇಟ್ಕೊಂಡು ಸ್ಟ್ರೆಚಿಂಗ್ವರೆಗೂ ಎಲ್ಲ ಗೊತ್ತಾಗ್ಬಿಡುತ್ತೆ, ಎಕ್ಸಸೈಸ್ ಏನೇನು ಮಾಡ್ತಾರೆ ಏನೇನಿಲ್ಲ ಸ್ಟ್ರೆಚ್ಚಿಗೆ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿರಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. Thank you, thank you so much.